ಗೌಡ್ರೆ ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ? 10.5. ಎಲ್ಲ ಸಿಂಧೂರ್ ಮರಿ ಅಲ್ವಾ ಇದು? ಎಲ್ಲ ಟಗರು ಮರಿ. ಏನ್ ವ್ಯಾಪಾರ ಹೆಂಗೆ? ಡಲ್ಲ ಹೆಂಗೆ ವ್ಯಾಪಾರ? ಡಲ್ಲ ವ್ಯಾಪಾರ. ಇನ್ನೂ ಒಂದ್ 2 ವಾರ,
ಇನ್ನೊಂದು ವಾರ
ಒಂದ್ ವಾರ ಅಲ್ವಾ? ಹಾ, ಅದೇ ಶ್ರಾವಣ ಮುಗಿಬೇಕಲ್ವಾ?
ಅಮಾಸೆ ಹೋಗ್ಬೇಕು.
ಇಲ್ಲ ಅಂದ್ರೆ akkirampuraಕ್ಕೆ ಒಳಗಡೆ ಬರಕ್ ಆಗ್ತಿತ್ತ? ನಾವು ಯೂಟ್ಯೂಬರು, ವಿಡಿಯೋ ಮಾಡ್ತೀವಿ ನಾವು. ಚೆನ್ನಾಗಿದೆ ಮರಿ ಇಷ್ಟೊತ್ತಿಗೆ.
ಅವು ಬೇರೆ ರೇಟು, ಇವು ಬೇರೆ ರೇಟು.
ಹೌದಾ? ಯಾವ್ದು
ಅವು ಮರಿ, ಇವು ಬೇರೆ.
ಇದು? 10.5ನಾ? ಇದು 14.5.
ಇವು 14.5.
ಇವು ಬೇರೆನಾ?
ಇವು ಬೇರೆ. ಇವು
ಒಂದ್ ಸ್ವಲ್ಪ ಒಂದ್ 5-6 ತಿಂಗಳು ಕಣ್ಣೆ ಕಾಣುತ್ತೀವಲ್ವಾ?
5 ತಿಂಗಳು ಮರಿ ಇವು.
5 ತಿಂಗಳು. ಚೆನ್ನಾಗಿದೆ ಮರಿ, ಚೆನ್ನಾಗಿದೆ.
5 ತಿಂಗಳು ಮೇಯಿಸಿರೋ ಮರಿ ಇವು.
ಇದೇ ಮುಂದಿನ 2 ವಾರ ಡಬಲ್ ರೇಟ್ ಆಗುತ್ತೆ ಅಲ್ವಾ?
ಅವಾಗ 16 17 ಹೋಗುತ್ತೆ.
ಹಾ, ಹೋಗುತ್ತೆ. ಯಾವೂರು ಸರ್?
ಗೋರಿಬಿನ್ನೂರು.
ಗೌರಿಬಿದನೂರಾ? ಫೋನ್ ನಂಬರ್ ಇದೆಯಾ?
ಹಾಂ ಹಾಂ, ಇದೆ ಇದೆ.
ಫೋನ್ ನಂಬರ್ ಇದೆಯಾ? ಕೊಟ್ಟು ಹೇಳಿ. 9 ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಹೇಳಿ.
9663919085.
ಹಾ ಹಾ, ನಿಮ್ಮ ಹೆಸರು?
9663919085. Manoj Kumar ಅಂತ.
ಮನೋಜ್ ಕುಮಾರ್. ಹಾಕ್ತೀನಿ, ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ದು agrianimals ಅಂತ ನೋಡಿ, ನಮ್ದು agrianimals ಅಂತ ನೋಡಿ.
ಇದೆ ಸರ್, ಗಾಡಿ ಇದೆ ನಮ್ಮದೇ, ಡೆಲಿವರಿ ಎಲ್ಲ ಇದೆ. Okay sir, okay okay.
ಹಾ, YouTube channel agrianimals ಹೊಡೀರಿ.
ಗಾಡಿನೂ ಇದೆ, ಬುಲೆರೋ ಎಲ್ಲ ಇದೆ.
ಹೌದಾ? ಸರಿ ಸರಿ. agrianimals ಅಂತ ಹೊಡೀರಿ, ಹಾಕ್ಕೊಡ್ತೀನಿ ಬೇಕಾರೆ, ಹೊಡೀರಿ. ಸ್ನೇಹಿತರೆ, akkirampura ಸಂತೆ ಪ್ರತಿ ಶನಿವಾರ, ತುಮಕೂರು ಜಿಲ್ಲೆಯ ದೊಡ್ಡ ಸಂತೆ, ಕರ್ನಾಟಕದ ದೊಡ್ಡ ಸಂತೆಯಲ್ಲಿ ಇದು ಒಂದು ಸಂತೆ ಕೂಡ. ಒಂದೆರಡು ವಾರ ಸಂತೆ ಡಲ್ ಇದೆ, ಆದ್ರೂ ಸಂತೆಯ ಗಾತ್ರ ಜಾಸ್ತಿನೇ ಇದೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಏನ್ ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ 8.5 8.5.
8.5. ಎಲ್ಲ ಟಗರು ಮರಿ ಅಲ್ವಾ?
ಎಲ್ಲ ಟಗರು ಮರಿ 8.5 ಹೇಳ್ತಾ ಇದ್ದೀವಿ.
ಅಲ್ವಾ? ತುಂಬಾ ಕಡಿಮೆ ಕಡಿಮೆ ಈ ಸಲ ಅಲ್ವಾ?
ವ್ಯಾಪಾರ ಕಡಿಮೆ ಸ್ವಾಮಿ.
ಹೌದಲ್ವಾ? ಸ್ವಲ್ಪ ಡಲ್ ಇದೆ ಅಲ್ವಾ ವ್ಯಾಪಾರ
ಹಾಂ, ಡಲ್ ಇದೆ ವ್ಯಾಪಾರ ಕಡಿಮೆ.
ಅಲ್ವಾ? ಇನ್ನೊಂದು ವಾರ ಆದ್ಮೇಲೆ ಇದೇ ರೇಟ್ ಜಾಸ್ತಿ ಆಗುತ್ತೆ.
ಹಾಂ, ಇನ್ನೊಂದು ವಾರ ಆಯ್ತು, 2 ವಾರ ಕಳೀಬೇಕು. ಹಾಂ, ಇದೇ ರೀತಿ ಜಾಸ್ತಿ ಆಗ್ತೈತಿ, ಇನ್ನೊಂದು ವಾರ ಕಳೀಬೇಕು.
ಹೌದು, ಕಳಿಬೇಕಲ್ವಾ?
ಹಾಂ,
ಕರೆಕ್ಟ್. ಇದು ನಿಮ್ಮವೇನಾ?
ಇವು ನಮ್ಮ ಆಗೋಗ್ಯಾವ 7,550 ಹಂಗೆ ಆಗೋಗ್ಯಾವ.
ಇವೇನು ಇವು ರೇಟ್ ಆಗೋಗ್ಬಿಟ್ರು? ಸರಿ.
7,550 ಖರೀದಿ ಅರ್ಧೋಗ್ಯಾವ.
ಹೋಲ್ಸೇಲ್ ಆಗಿದೆ.
ಇವಿನ್ನೂ ಅರ್ಧಿಲ್ಲ ಇವು.
ಆಗ್ಲಿ, ಆಗುತ್ತೆ ಆಗುತ್ತೆ. ವರ್ಷಕ್ಕೆ ಒಂದೆರಡು ಮೂರು ತಿಂಗಳು ಹಂಗೆ ಬರ್ತವೆ.
2-3 ತಿಂಗಳು ವ್ಯಾಪಾರನೇ ಬಿದ್ದು ಹೋಗ್ತೈತೆ.
ಹೌದು ಹೌದು ಹೌದು. ಅದಕ್ಕೆ ನಾವು ಎಲ್ಲದಕ್ಕೂ ರೆಡಿ ಇರ್ಬೇಕು ಅಲ್ವಾ?
ರೆಡಿ ಇರ್ಬೇಕು, ಸೋಲಕ್ಕೂ ಗೆಲಿಯಕ್ಕೂ ಕೂಡ ಇರ್ಬೇಕು.
ಜೀವನದಲ್ಲಿ ಲಾಭ ನಷ್ಟ ಹೆಂಗೋ ಸುಖ ದುಃಖನೂ ಹಂಗೆ ಇರುತ್ತೆ ಎಲ್ಲದಕ್ಕೆಲ್ಲ.
ಹಂಗೆ ಎರಡೇ ಇಬ್ರು ಅಣ್ಣ ತಮ್ಮಗಳು, ತಮ್ಮ ಅಣ್ಣ ತಮ್ಮ ಇದ್ದಂಗೆ ಕಷ್ಟ ಸುಖ ಎರಡೂ ಒಂದೇ.
ಹಾ ಅಲ್ವಾ? ಕರೆಕ್ಟ್ ಅಲ್ವಾ? ಲಾಭ ನಷ್ಟ ಅಲ್ವಾ? ಸುಖ ದುಃಖ ಇದ್ದಂಗೆ ಅಲ್ವಾ?
ಸುಖ ದುಃಖ, ಸೋಲು ಗೆಲುವು,
ಅಲ್ವಾ? ಎಲ್ಲ ಸರಿ ಸಮನಾಗಿ ನೋಡ್ಬೇಕು ಅಲ್ವಾ?
ಎರಡೂನು ಒಂದೇ ಸಮಕ್ಕೆ ಯಾವ್ದು ಇರಕ್ಕಾಗಲ್ಲ, ಸರಿ ಸಮನಾಗಿರ್ಬೇಕು.
ಇರಕ್ಕಾಗಲ್ಲ, ಸರಿ ಸಮನಾಗಿ ನೋಡ್ಬೇಕು ಅಲ್ವಾ?
ಅದು ಇದು ಕೂಡ
ಅಲ್ವಾ? ಗೆಲುವು ಬಂದಾಗ ಜಾಸ್ತಿ ಗೆಲುವು ಮಾಡೋದು, ಸೋಲು ಬಂದಾಗ ಕಡಿಮೆ ಆಗೋದು, ಹಂಗ್ ಮಾಡಕ್ ಹೋಗ್ಬಾರ್ದು.
ಸೋಲ್ ಬಂದಾಗ
ಸರಿ ಸಮನಾಗಿರ್ಬೇಕು ಮಾಮೂಲಿ.
ಸೋಲು ಗೆಲುವು ಮಾಮೂಲಿ, ಅದು
ಕರೆಕ್ಟ್, ನಮ್ಮ ಬದುಕಿನ ಭಾಗ ಅದು.
ಭಾಗ, ಅದು ಭಗವಂತ ಹಂಚಿಕೊಟ್ಟಿರೋದು.
ಕರೆಕ್ಟ್, ಒಳ್ಳೆ ಮಾತು. ಸರ್, ನಿಮ್ಮ ಹೆಸರು?
ಮಲ್ಲಣ್ಣರು, ದೊಡ್ಡಸಳ್ಳಿ ಮಲ್ಲಣ್ಣ.
ಮಲ್ಲಣ್ಣ ಅಂತ. ಯಾವ ಊರು ಸರ್? ದೊಡ್ಡ ಮುಂದೆ ಯಾವತ್ತು ಮನೆ ಮುಂದೆ ಇರ್ತಾವ?
ಯಾವಾಗ
ಫೋನ್ ನಂಬರ್ ಇದೆಯಾ? ಕೊಡಿ, ಇದ್ರೆ ಕೊಡಿ, ನಂಬರ್ ಇದ್ರೆ ಫೋನ್ ನಂಬರ್ ಹಾಕ್ತೀನಿ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಇದು ಹೊಡೀರಿ ಸ್ವಾಮಿ, ಇದು ಇದು ಮ್ಯಾಗಳದು ದೊಡ್ಡ ನಂಬರ್.
ಇದಾ ಮ್ಯಾಗಳದ 9108200204 ಅಲ್ವಾ? ಮಲ್ಲಣ್ಣ ಹಾಕ್ತೀನಿ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಮಲ್ಲಣ್ಣ. ಆಯ್ತು ಸ್ವಾಮಿ.
ಸರಿ. ಏನ್ ಬೆಲೆ ಕಟ್ಟಿದಾರ ರೇಟು?
ಸ್ವಾಮಿ 10.5 ಹಂಗೆ ಹೇಳಿದ್ದೀವಿ.
10.5 ಅಂತ.
ಹಾಂ, ಕೊಡೋದು 10,000 ಒಳಗೇನೋ ಬಂದರೆ ಕೊಡು.
ಕೊಡೋದು 10,000 ಕೊಟ್ಬಿಡೋದು. ಚೆನ್ನಾಗಿದಾವ್ರಿ ಮರಿ ಅಲ್ವಾ?
ಹಾಂ, ಎಲ್ಲ ನಾಟಿ ಮರಿನೇ.
ನಾಟಿ ಮರಿ ಅಲ್ವಾ? ಏನೋ ಒಂದ್ 5-6 ತಿಂಗಳು ಮರಿನಾ
ಹಾಂ, 6 ತಿಂಗಳು ಮರಿ.
ಅಲ್ವಾ? ಆಮೇಲೆ ವರ್ಷಕ್ಕೆ ಎರಡಲ್ಲ ಅಲ್ವಾ ಬರೋದು ಇದು?
ಹಾಂ, ವರ್ಷಕ್ಕೆ ಎರಡು.
ವರ್ಷಕ್ಕೆ ಎರಡಲ್ಲ ಅಲ್ವಾ? ಮೇಕೆನು ವರ್ಷ ಅಲ್ವಾ?
ಹಾಂ, ಮೇಕೆನೂ ಅಷ್ಟೇ.
ಯಾರು ಚೆನ್ನಾಗಿದಾವೆ ಅಲ್ವಾ?
ಅವು ಹೆಣ್ಣು ಹೆಣ್ಣವು.
ನೋಡಿ ಅವರು. ಹೌದಾ? ಅವ್ರವ್ರ ಬಗ್ಗೆ ಯಾರ್ದು? ಅವ್ರದ್ದು ಇವ್ರದ?
ಅವ್ರು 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 ಅವ್ರು.
ಹೌದಾ? ಅವರು ಏನ್ ಆರಾಮಾಗಿ ಕೂತ್ಬಿಟ್ಟಿದ್ಯಾ?
ನೆಮ್ಮದಿ.
ಎಷ್ಟು ಬೆಲೆ ಒಂದು?
ಒಂದು 7,500.
7.5. ಎಲ್ಲ ಟಗರು ಮರಿನಾ?
ಹ್ಞೂ, ಎಲ್ಲ ಟಗರು.
ಇದು ಯಾವ ಚಾನಲ್ ಬರ್ತೈತೆ ಸ್ವಾಮಿ?
ಸರ್, agrianimals ಅಂತ, agrianimals ಅಂತ, Animals ಅಂತ ಹೊಡೀರಿ.
agrianimals.
ಯೂಟ್ಯೂಬಲ್ಲ
ಹಾ, ಹೊಡೀರಿ, ಇದ್ರೆ ಹೊಡೀರಿ, ತೋರಿಸಿ ಅವ್ರಿಗೆ ಬೇಕಾದ್ರೆ. agrianimals ಅಂತ ಹೊಡೀರಿ, ಹಾಕ್ಕೊಡ್ತೀನಿ.
ನಿಮ್ಗೆ ಅಮೌಂಟ್ ಏನಾದರೂ ಬರುತ್ತಾ?
ಅಲ್ಲ, ನೋಡ್ಬೇಕು ಜನ.
ಹಾಂ
ಜನ ನೋಡಿದ್ರೆ $100 ಆಗ್ಬೇಕು.
ಹಾಂ,
2 ತಿಂಗಳಿಗೋ 3 ತಿಂಗಳಿಗೋ 4 ತಿಂಗಳಿಗೋ ಜನ ನೋಡ್ಬೇಕು.
ಯೂಟ್ಯೂಬ್ ಕಡೆಯಿಂದ ಕೊಡುತ್ತೆ.
ಜನ ನೋಡ್ಬೇಕದು. ಕೆಲವೊಂದ್ಸಲ 6 ತಿಂಗಳು ಬರುತ್ತೆ, ವರ್ಷಕ್ಕೆ ಬರುತ್ತೆ.
ನಿಮ್ದು ಏನು ಹೊಡುತ್ತೆ ವ್ಯೂಸು?
ಅಲ್ಲ, ವ್ಯೂಸ್ ಅಲ್ಲ, ಇದು ಸಬ್ಸ್ಕ್ರೈಬರ್ಸ್.
ಹಾಂ.
ನಮ್ದೊಂದು 7,000 ಜನ ಇದ್ದಾರೆ. ನೋಡಿ, ಹೊಡಿ, ತೋರಿಸ್ತಿರ್ಬೇಕಾದ್ರೆ. ಐತೆ ಮೊಬೈಲ್ ಇದೆಯಾ?